Interesting story about Mini Mura farm.
ನಮಸ್ಕಾರ ಬಂಧುಗಳೇ, ಇವತ್ತಿನ ವಿಷಯ, ಈ ವಿಡಿಯೋದ ವಿಷಯ ಕೃಷಿ ಪ್ರವಾಸೋದ್ಯಮ.
Farm should remain in the family and family should remain in the farm. Farm should remain in the family and family should remain in the farm.
ನಮಸ್ಕಾರ ಬಂಧುಗಳೇ, ಇವತ್ತಿನ ವಿಷಯ, ಈ ವಿಡಿಯೋದ ವಿಷಯ ಕೃಷಿ ಪ್ರವಾಸೋದ್ಯಮ. ಏನಿದು ಹಿಂಗಂದ್ರೆ ನೋಡ್ರಿ, ಇದರ ಎರಡು ಶಬ್ದ ಅದಾವ, ಕೃಷಿ ಮತ್ತು ಪ್ರವಾಸ. ಇದನ್ನು ಒಂದು ಉದ್ಯಮ ಆಗಿ ತೊಗೊಂಡಿದ್ರೆ ಅದೇ ಕೃಷಿ ಪ್ರವಾಸೋದ್ಯಮ. ಈ ಒಂದು ಕಲ್ಪನೆ ಪರಿಕಲ್ಪನೆ ನನಗೆ ಯಾಕೆ ಬಂತು ಅಂದ್ರೆ, ಮೊನ್ನೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಾಗ 27ನೇ ತಾರೀಕು ಮಾರ್ಚ್ ಒಂದು ಉಪನ್ಯಾಸ ಮೇಲೆ ಇತ್ತು. ಪ್ರೊಫೆಸರ್ ಎಸ್ ಡಿ ಕಲ್ಲೊಳಗಿ ಅವರ ನೆನಪಿನ ಸ್ಮರಣಾರ್ಥ ಮೂರನೇ ಉಪನ್ಯಾಸ ಕಾರ್ಯಕ್ರಮ. ಅದಕ್ಕೆ ಮುಖ್ಯ ಅತಿಥಿಯಾಗಿ ಶ್ರೀ ಪಾಂಡುರಂಗ ತವಾರೆ ಅನ್ನೋರು ಬಂದಿದ್ದರು. ಅವರು ಮಹಾರಾಷ್ಟ್ರದ ಬಾರಾಮತಿಯೊಳಗೆ ಅಗ್ರಿ ಟೂರಿಸಮ್ದ MD ಅದಾರ. ಭಾಳ ಪ್ರಸಿದ್ಧರು, ವಿಶ್ವವಿಖ್ಯಾತರು, ಭಾಳಷ್ಟು ಸನ್ಮಾನಿತರು, ಪ್ರತಿಭಾನ್ವಿತರು, ಒಳ್ಳೆ ಸಂವಹನಕಾರರು. ಭಾಳ ಚಂದ ಭಾಷಣ ಮಾಡಿದರು ಅವತ್ತು. ಅವ್ರು ಹೇಳೋ ಪ್ರಕಾರನ ಅವರ ಮಾತಿನ ಸಾರಾಂಶಗಳನ್ನು ಭಾವಾರ್ಥವಾಗಿ ಈ ಕನ್ನಡದೊಳಗೆ ಇದಕ್ಕೆ ಸೇರಿಸಿ ವಿಡಿಯೋ ಮಾಡಕತ್ತೀನಿ. ನೆನಪಿಟ್ರಿ, ಇದು ಮೂರು ಭಾಗದೊಳಗೈತಿ. ನೀವು ಈಗ ಒಂದನೇ ಭಾಗ ನೋಡಕತ್ತೀರಿ. ಇದಾದಮೇಲೆ ಮತ್ತೆ ಎರಡು ಭಾಗಗಳನ್ನು ಮತ್ತೆ ವಿಡಿಯೋ ಮಾಡಿ ಮಾಡಿ ನಾನು ಶೀಘ್ರದಲ್ಲಿ ಹಾಕ್ತೀನಿ. ತಾವು ದಯಮಾಡಿ ಸಹಕರಿಸ್ಬೇಕು. ಈಗ ನೋಡಿರಿ, ಕೃಷಿ ಪ್ರವಾಸೋದ್ಯಮದ ಬಗ್ಗೆ ಮಾತಾಡ್ಕೊತಿದ್ವಿ. ಈಗ ಅಂತಾರಾಷ್ಟ್ರೀಯ ಮಟ್ಟದಾಗ ಮತ್ತು ಭಾರತದೊಳಗೆ ಇದು ಭಾಳಷ್ಟು ಅಭಿವೃದ್ಧಿ ಹೊಂದಕತ್ತೈತಿ. ಯಾಕೆ? ಇಲ್ಲಿ ಏನು ಪ್ರಯಾಣಿಕರು ಅಂತಿರ್ತಾರೆ ಈ ಪ್ರವಾಸದೊಳಗೆ, ಪ್ರವಾಸ ಮಾಡೋರು, ಅವರು ಕೃಷಿ ವಾಸ್ತವ್ಯ, ಹಣ್ಣು ಕೀಳೋದು ಮತ್ತು ಅವರಿಗೆ ಶೈಕ್ಷಣಿಕ ಕಾರ್ಯಾಗಾರ, ಹಿಂಗೆ ಅಧಿಕೃತವಾದಂಥ ಗ್ರಾಮೀಣ ಅನುಭವ ನಡೀತದೆ. ನೋಡಿರಿ, ಹಳ್ಳಿ ಅನುಭವ ಕೊಡುವಂಥ ಒಂದು ಶಿಕ್ಷಣ ಇದ್ದಂಗೆ ಇದು. ಇದು ನೋಡಿರಿ, ಅಂತಾರಾಷ್ಟ್ರೀಯ ಮಟ್ಟದಾಗ ಈ ಕೃಷಿ ಪ್ರವಾಸೋದ್ಯಮದ ಮಾರುಕಟ್ಟೆ ಇತ್ತು ಅಂದ್ರೆ ಟರ್ನೋವರ್ ಎಷ್ಟಿತ್ತು ಅಂತ ಕೇಳಿದ್ರೆ ಗಾಬರಿ ಆಗ್ಬೇಕಾಗತ್ತೆ. ಶತಕೋಟಿ ಡಾಲರ್ಗಳಷ್ಟು ಇದ್ರ ಮೌಲ್ಯ ಆಗೈತಿ. ಸುಸ್ಥಿರ ಮತ್ತು ಅನುಭವಿ ಪ್ರಯಾಣದೊಳಗೆ ಹೆಚ್ಚು ಆಸಕ್ತಿ ಇರುವಂಥ, ಅಂದ್ರೆ ಆಸಕ್ತಿ ಈಗ ಹೆಚ್ಚಾಗಕತ್ತೈತಲ್ಲ, ಹೀಗಾಗಿ ಇದು ಈ ಪ್ರವಾಸೋದ್ಯಮ ಗಮನಾರ್ಹವಾಗಿ ಬೆಳೆಯುವಂಥ ನಿರೀಕ್ಷೆ ಐತಿ. ಭಾರತದೊಳಗೆ ಗ್ರಾಮೀಣ ಆರ್ಥಿಕತೆಗಳನ್ನು ಬೆಂಬಲಿಸಕ್ಕೆ, ಸಾಂಸ್ಕೃತಿಕ ಪರಂಪರೆಯನ್ನು ಸಂರಕ್ಷಿಸಕ್ಕೆ ಮತ್ತು ಎತ್ತಿನ ಬಂಡಿ ಅಂದರೆ ಈ ಚಕ್ಕಡಿ ಸವಾರಿ, ಹೈನುಗಾರಿಕೆ ಪ್ರವಾಸಕ್ಕಂಥ ವಿಶಿಷ್ಟ ಅನುಭವಗಳನ್ನು ಒದಗಿಸುವ ಮಾರ್ಗ ಆಗಿ ಈ ಕೃಷಿ ಪ್ರವಾಸೋದ್ಯಮ ವೇಗ ಬಹಳಷ್ಟು ಹೆಚ್ಚಾಕತ್ತೈತಿ. ಇದು ಗ್ರಾಮೀಣ ಅಭಿವೃದ್ಧಿ ಮತ್ತು ಸಮುದಾಯ ಸಬಲೀಕರಣಕ್ಕೆ ಅಪಾರ ಸಾಮರ್ಥ್ಯ ಹೊಂದೈತಿ. ಇದಕ್ಕೆ ಆರ್ಥಿಕ, ಸಾಮಾಜಿಕ ಮತ್ತು ಪರಿಸರ ಪ್ರಯೋಜನ ಇದು ನೀಡ್ತೈತಿ. ಇನ್ನು ಭಾರತದ ಕೃಷಿ ಪ್ರವಾಸೋದ್ಯಮ ಈಗ ಸಂದರ್ಶಕರಿಗೆ ಏನು ಸಿಗ್ತಪ್ಪ ಅಂದ್ರೆ ಗ್ರಾಮೀಣ ಜೀವನ ಅನುಭವಿಸೋಕೆ, ಆ ಕೃಷಿ ಚಟುವಟಿಕೆ ಒಳಗೆ ತೊಡಗಿಸಿಕೊಳ್ಳೋಕೆ ಮತ್ತು ಸ್ಥಳೀಯ ರೈತರನ್ನು, ಸಮುದಾಯಗಳನ್ನು ಬೆಂಬಲಿಸೋಕೆ ಅನುವು ಮಾಡಿಕೊಡ್ತೈತಿ. ಕೃಷಿ ಪ್ರವಾಸ, ಹಣ್ಣು ಕೀಳೋದು, ಚಕ್ರಿ ಕೃಷಿ ವಾಸ್ತವ್ಯ, ಹಿಂಗೆ ವಿವಿಧ ಚಟುವಟಿಕೆಯಿಂದ ಇದು ಏನು ಬಹಳ ಭಾಳ ಅನುಕೂಲಕರ ಆಗುತ್ತೆ ಮತ್ತು ಭಾಳ ಆನಂದದಾಯಕ ಆಗುತ್ತೆ. ಕೃಷಿ ಪ್ರವಾಸೋದ್ಯಮದಿಂದ ಗ್ರಾಮೀಣ ಅಭಿವೃದ್ಧಿ, ಸಾಂಸ್ಕೃತಿಕ ವಿನಿಮಯ ಮತ್ತು ಸಮುದಾಯ ಸಬಲೀಕರಣಕ್ಕೆ ಇದು ಒಂದು ಭರವಸೆಯ ವಲಯ ಆಗೈತಿ. ಅದರ ಸಾಮರ್ಥ್ಯ ಬಹಳಷ್ಟು ಐತಿ ಇದು. ಹೀಗಾಗಿ ಅದರೊಳಗೆ ಪಾಲುದಾರರಾಗಿ ಏನು ಪಾಲುದಾರರಲ್ಲಿ ಇದು ಸಹಯೋಗವನ್ನು ಉತ್ತೇಜಿಸ್ತದೆ. ಅಂದರೆ ಇದು ಕೊಲ್ಯಾಬ್ರೇಷನ್. ಒಟ್ಟಾರೆ ಇದು ಟೂರಿಸಮದ್ದು ಅಥವಾ ಪ್ರವಾಸೋದ್ಯಮನ ಇದು ಬಹಳಷ್ಟು ಉತ್ತೇಜಿಸುವುದಲ್ಲದೆ ಬಹಳ ಗಮನವಿಟ್ಟು ಕೇಳುವಂಥದ್ದು. ಈ ಕೃಷಿ ಸಮುದಾಯ ಏನು ಪ್ರವಾಸೋದ್ಯಮ ಅನ್ನೋದು ಜನರನ್ನು ವಿಶೇಷವಾಗಿ ಏನು ನಗರದ ಸಮುದಾಯದ ಜನಗಳನ್ನು ಕೃಷಿ ಪದ್ಧತಿಗಳೊಂದಿಗೆ ಮರು ಸಂಪರ್ಕಿಸ್ತದೆ. ಹಿಂಗೆ ನಗರ ಮತ್ತು ಈ ಗ್ರಾಮೀಣ ಪ್ರದೇಶ ಅವೆರಡೂ ಸಮುದಾಯಗಳೇನಿರ್ತವೆ ಅವುಗಳ ನಡುವೆ ಪರಸ್ಪರ ಆಪಸ್ಮೆ ಅಂತ ಹೇಳ್ತೀವಲ್ಲ, ಅಂಥ ಮೆಚ್ಚುಗೆಯನ್ನು ಇದು ಬೆಳೆಸ್ತೈತಿ. ಹೀಗಾಗಿ ಈ ಅವತ್ತಿನ ದಿನ ಏನು ಶ್ರೀಯುತ ಪಾಂಡುರಂಗ ತವಾರೆ ಅವರು ಏನು ಕೊಟ್ಟಂಥ ಭಾಷಣ ಅದು ಅಮೋಘವಾಗಿತ್ತು. ಅದರ ಸಾರಾಂಶ ಭಾವಾರ್ಥವನ್ನು ಈ ಇದ್ರೊಳಗೆ ಕನ್ನಡದಾಗ ಹೇಳೋಕೆ ಇಚ್ಛೆ ಪಡ್ತೀನಿ. ಧನ್ಯವಾದ. ನೋಡ್ರಿ, ಈಗ ರೈತನ ಮಗ ರೈತ ಆಗಾಕ ಒಲ್ಲೆ ಅಂತಾನ, ಯಾಕೆ ಇಚ್ಛೆ ಪಡೋದಿಲ್ಲ? ಅದಕ್ಕೆ ಭಾಳಷ್ಟು ಕಾರಣ ಅದಾವ, ಅದು ಸಮಸ್ಯೆನೂ ಅದಾವ. ಇವತ್ತಿನ ದಿವಸ ನಾವು ಮೂರು ಪ್ರಮುಖ ಸಮಸ್ಯೆ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋಣ. ಒಂದನೇದು ಮಳೆ. ಮಳೆ ಯಾವಾಗ ಆಗುತ್ತೋ, ಯಾವಾಗ ಬಿಡುತ್ತೋ, ಎಷ್ಟಾಗುತ್ತೋ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಕೃಷಿ ಅನ್ನೋದು 85% ಅಂದ್ರೆ 85%ರಷ್ಟು ಮಳೆ ಮೇಲೆ ಅವಲಂಬಿತ ಆಗೈತಿ. ಆಮೇಲೆ ಇನ್ನು ಎರಡನೇದು ಉತ್ಪಾದನೆ, ಎಷ್ಟು ಉತ್ಪನ್ನ ಬರ್ತಾವ ಅದ್ರ ಮ್ಯಾಗ ಕೆಲವು ಸರಿ ಹೆಚ್ಚಿಗೆ ಇಳುವರಿ ಬರ್ತೈತಿ, ಇನ್ನು ಕೆಲವು ಕಡೆ ಕಡಿಮೆ ಉತ್ಪಾದನೆ ಆಕೈತಿ. ಮತ್ತು ಇನ್ನು ಮೂರನೇ ಪ್ರಮುಖ ಸಮಸ್ಯೆ ಏನಪ್ಪ ಅಂತಂದ್ರೆ, ಏನೋ ಕಷ್ಟಪಟ್ಟು ಉತ್ಪನ್ನ ಬೆಳೆದ ಆ ಉತ್ಪನ್ನಕ್ಕೆ ಬೆಲೆ ಬರಬೇಕಲ್ಲ. ಹಾಂ, ರೈತನ ಜೀವನದಾಗ ಇದು ಯಾವೂ ಸರಿಯಾಗಿ ಆಗೋದಿಲ್ಲ. ಕೆಲವೊಮ್ಮೆ ಏನೇ ಬಿಡ್ತಂದ್ರೆ ಒಂದು ವರ್ಷ ಹೆಚ್ಚು ಮಳೆ ಬರ್ತೈತಿ, ಅವಾಗ ಬೆಳೆನೂ ಚಲೋ ಬರ್ಬೋದು. ಮತ್ತು ಒಮ್ಮೊಮ್ಮೆ ಬೆಳೆಗೆ ಒಳ್ಳೆ ರೇಟನ್ನು ಒಮ್ಮೊಮ್ಮೆ ಸಿಗ್ಬೋದು ಕೆಲವೊಂದು ಬೆಳೆಗೆ, ಅಂದ್ರೆ ಉತ್ಪನ್ನಗಳಿಗೆ. ಇದು 3-4 ವರ್ಷಗಳಿಗೆ ಒಮ್ಮೆ ಹಂಗಾಕಿರ್ತೈತಿ. ಅದಕ್ಕೆ ಇವತ್ತು ನೀವು ಏನು ಈ ಉತ್ಪಾದಿಸ್ತಿರಲ್ಲ ಉತ್ಪನ್ನ, ಇದಕ್ಕೆ ನೀವೇ ಬೆಲೆ ಕಟ್ಟುವಂಗಾದ್ರೆ ಒಳ್ಳೇದಲ್ಲ. ಹಿಂಗೆ ಆಗಾಕ ನೀವು ನಿರ್ಧಾರ ಮಾಡ್ತೀರಿ. ಈಗ ನೋಡಿರಿ, ಮೂರನೇ ಪ್ರಮುಖ ಸಮಸ್ಯೆ ಬಗ್ಗೆ ಇನ್ನಷ್ಟು ನೋಡೋಣ. ನೀವು ಬೆಲೆನ ನಿಮ್ಮ ಕೈಯೊಳಗೆ ತೆಗೆದುಕೊಳ್ಳೋಕೆ ಇಚ್ಛೆ ಪಟ್ರಿ ಅಂದ್ರೆ ನೀವು ಗ್ರಾಹಕರ ಬಳಿಗೆ ಹೋಗಬೇಕು ಅಥವಾ ಗ್ರಾಹಕರು ನಿಮ್ಮ ಬಳಿಗೆ ಬರಬೇಕು. ಈಗ ನೋಡ್ರಿ, ನಾವು ಫೆಬ್ರವರಿ ತಿಂಗಳದಾಗ ಜೋಳ ಬೆಳೆದಿದ್ವಲ್ಲ, ಆ ಜೋಳನ ಸಗಟು ಮಾರುಕಟ್ಟೆ ಒಳಗೆ ಪ್ರತಿ ಕೆ ಜಿಗೆ 28 ರೂಪಾಯಿ ದರದಂಗೆ ನಾವು ಮಾರಾಟ ಮಾಡಿದ್ವಿ.
ಇಲ್ಲೇ ಈ ಮಾತು ಯಾಕೆ ಹೇಳಿದೆ ಅಂತಂದ್ರೆ, ರೈತ ಮಾತ್ರ ಕೃಷಿ ಮಾಡೋಕೆ ತನಗೆ ಏನೇನು ಬೇಕು, ಅವ ಚಿಲ್ಲರೆ ಮಾರಾಟದಿಂದ ಅಂದ್ರೆ ಮಾರುಕಟ್ಟೆಯಿಂದ ಕಚ್ಚಾ ವಸ್ತುಗಳನ್ನು, ಬೀಜ, ರಸಗೊಬ್ಬರ ಇತ್ಯಾದಿ ಇವುಗಳನ್ನು ಖರೀದಿ ಮಾಡ್ತಾನೆ. ಆದ್ರೆ ಹಂಗೆ ವಿಚಾರ ಮಾಡಿರಿ, ತನ್ನ ಉತ್ಪನ್ನಗಳನ್ನು ಕೊಯ್ಲು ಮಾಡಿ ನಂತರ ಹೋಗಿ ಸಗಟು ಮಾರುಕಟ್ಟೆ ಒಳಗೆ ಮಾರಾಟ ಮಾಡ್ತಾನೆ. ಅವ ಮಾರಾಟ ಮಾಡೋದೆಲ್ಲೇ? ಸಗಟು ಮಾರುಕಟ್ಟೆ ಒಳಗೆ. ಮೊದಲ ಚಿಲ್ಲರೆ ಮಾರುಕಟ್ಟೆಯಿಂದ ಕಚ್ಚಾ ವಸ್ತು ತೊಗೊಂಬಂದ ಇವನ್ನೆಲ್ಲ, ಬೀಜ, ರಸಗೊಬ್ಬರ ಇತ್ಯಾದಿ ಇತ್ಯಾದಿ. ಆದ್ರೆ ಮಾರಾಟ ಮಾಡಿದ್ದು ಮಾತ್ರ ಸಗಟು ಮಾರುಕಟ್ಟೆ ಒಳಗೆ ಮಾರಾಟ ಮಾಡ್ತಾನೆ. ಇದನ್ನು ಯಾವ ಉದ್ಯಮಿ ಆದವ ಅಂದರೆ ವ್ಯಾಪಾರಿ ಬುದ್ಧಿ ಇರುವಂಥ ಉದ್ಯಮಿ ಹಿಂಗೆ ಮಾಡೋದೇ ಇಲ್ಲ. ನೀವು ನನಗೆ ಒಬ್ಬ ಉದ್ಯಮ ವ್ಯಕ್ತಿನ ಹಿಂಗೆ ಮಾಡ್ತಾನಪ್ಪ ಅಂತ ಅನ್ನೋದನ್ನು ತೋರಿಸ್ಬಿಡ್ರಿ. ಸಾಧ್ಯ ಇಲ್ಲ, ಯಾರೂ ಹಂಗೆ ಮಾಡೋದಲ್ಲ. ಸರಿ, ಈಗ ನಾವೊಂದು ನಿಮಗೆ ಆಲೋಚನೆನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಂಗಾರೆ ಈ ರೈತ ಹಂಗ್ಯಾಕೆ ಮಾಡ್ತಾನ? ಯಾಕಂದ್ರೆ ರೈತಗೆ ಕೃಷಿಗಾಗಿ ನಷ್ಟ ಮತ್ತು ಲಾಭ ಏನಂತೀವಲ್ಲ, ಅವನ್ನ ಮೀರಿ ನಿಂತಾನ ರೈತ. ಅವಂಗೆ ಲಾಭನೂ ಅಷ್ಟೆ, ನಷ್ಟನೂ ಅಷ್ಟೆ. ಹಿಂಗ್ಯಾಕೆ ಅವನ ಮನೋಭಾವನೆ ಐತಿ, ಮನೋಧರ್ಮ ಐತಿ ಅಂತಂದ್ರೆ ಅದು ಅವಂಗೆ ಒಂದು ಸಂಪ್ರದಾಯ ಆಗೈತೆ. ಅದು ಅವಂಗೊಂದು ಸಂಪ್ರದಾಯ. ಯಾಕಂದ್ರೆ ಅದು ನಿಮಗೂ ಗೊತ್ತೈತೆ ಅದು. ಈಗ ರೈತಗೆ ಈ ಸಂಪ್ರದಾಯದ ಪರಿಕಲ್ಪನೆ ಐತಿ ಅನ್ನೋದು ಹೌದು. ಆದ್ರೆ ಹಿಂಗೆ ಲಾಭ ಲುಕ್ಸಾನಿ ಇಲ್ದನ ಮಾಡುವಂಥದ್ದು ಸಂಪ್ರದಾಯಕ್ಕೆ ಏನು ಅನ್ಬೇಕು? ಇದನ್ನು ಮುಂದಿನ ಪೀಳಿಗೆಗೆ ನಾವು ಹೆಂಗೆ ಅರ್ಥ ಆಗುವಂಗೆ ಹೇಳಬೇಕು? ಇಲ್ಲೇ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ, ನಾವು ಬದಲಾಗಬೇಕಾಗತ್ತೆ. ಈಗ ನೋಡಿರಿ, ನಾವೊಬ್ಬ ರೈತರ ಮಗನಾಗಿ, ರೈತನಾಗಿ ನಾನು ನನಗೆ ಹೊಳೆದದ್ದನ್ನು ಒಂದು ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಈಗ ನೋಡಿರಿ, ನಾನು ಸದ್ಯದ ಪರಿಸ್ಥಿತಿ ಒಳಗೆ ಇಲ್ಲೇ ಕೋಣೆ ಕುಂತ್ಕೊಂಡ, ಅಂದರೆ ಚೇಂಬರ್ನ್ಯಾಗ ಕುಂತ್ಕೊಂಡ ಬ್ಯಾರೆದವ್ರನ್ನ ನನ್ನ ಪರವಾಗಿ ಕೆಲಸ ಮಾಡೋಕ್ಕೆ ಕಳ್ಸಾಕತ್ತೀನಿ. ಇದು ಹೆಂಗೆ ಯಾಕೆ ಸಾಧ್ಯ ಆಯ್ತು? ಇದು ಹಿಂಗ್ಯಾಕೆ ಸಾಧ್ಯ ಆಯ್ತು? ಸಾಧ್ಯ ಆಗಕ್ಕೆ ಸಾಧ್ಯ ಹೆಂಗಾಯ್ತು? ಹೀಗಾಗಿ ನಾ ಇವತ್ತು ಜಗತ್ತಿನ ಸಾಮಾನ್ಯ ವ್ಯಕ್ತಿಯಾಗಿ ಏನು ಉಳಿದಿಲ್ಲ ನೋಡಿರಿ. ನಾನು ಪ್ರೆಸೆಂಟ್ ವ್ಯಕ್ತಿಯಾಗಿದ್ದರೂ ಕೂಡ ಪ್ರೆಸಿಡೆಂಟ್ ಅಲ್ಲ. ಮುಂದಿನ ಪೀಳಿಗೆಗೆ ನಾವು ಈಗಿಂದನ ಮಾಡ್ತೀವಿ. ಹೌದು, ಈಗ ಏನೇ ಮಾಡಿದ್ರು ಅದು ಮುಂದಿನವ್ರ ಸಲುವಾಗಿನ ನಾವು ಮಾಡಕತ್ತೇವೆ. ಇದು ಬದಲಾಗುವಂಥ ಸಮಯ. ನಮ್ಗೆ ಬದಲಾವಣೆ ಬೇಕು. ಮತ್ತು ಬದಲಾವಣೆ ಅನ್ನೋದು ಹೊಸ ಜನರ ಸಲುವಾಗಿ ಅನ್ನೋದು ನಿಮಗೂ ತಿಳಿದೈತಿ. ಈಗ ನನ್ನ ಕತೆ ನಾನು ಹೇಳ್ತೇನೆ ನೋಡಿರಿ. 2003 ನಾನು ಹಂಗೆ ಆಲೋಚನೆ ಮಾಡಿದ್ದೆ. ಯಾಕಂದ್ರೆ 10ನೇ ತರಗತಿ ಒಳಗೆ ನಾನು ಏನು ಓದಾಕತ್ತಿದ್ದೆ, ಆವಾಗ ನಮ್ಮ ತಂದೆ ಯಾವಾಗಲೂ ಕೃಷಿಗಾಗಿ ನಾನು ಏನನ್ನಾದರೂ ಮಾಡಬೇಕು ಅನ್ನೋದಂತ ಅವರು ಬಯಸ್ತಿದ್ರು. 10ನೇ ಕ್ಲಾಸ್ನ್ಯಾಗ ನಾನು ಕೇವಲ 46% ಮಾರ್ಕ್ಸ್ ಪಡೆದೆ. ನೀವು ಆಶ್ಚರ್ಯಪಡ್ತೀರಿ, ನಾ 11ನೇ ತರಗತಿ ಒಳಗೆ ನಮ್ಮ ಮನೆಯಿಂದ ಸುಮಾರು 10 ಕಿಲೋಮೀಟ್ರ್ ದೂರದ ಕಾಲೇಜಿಗೆ ಹೋದಾಗ ಶಾಲೆಯೊಳಗೆ ನಾ ಮೊದಲು ಟಾಪರ್ ಆಗಿದ್ದೆ 11ನೇ ತರಗತಿ ಒಳಗೆ. ಆದ್ರೆ ನಿಮಗೆ ಈಗ ಹೇಳ್ತೀನಿ, ಆಗ ನಾನು ಕೆಟ್ಟ ಸ್ನೇಹಿತರ ಕೆಟ್ಟ ಸಹವಾಸಕ್ಕೆ ಸಿಲುಕಿದೆ. ದಯಮಾಡಿ ಗಮನಿಸಬೇಕು. 12ನೇ ತರಗತಿ ಒಳಗೆ ಅದು ಹೇಗೋ ಮಾಡಿ ನನಗೆ ಕೇವಲ 51% ಮಾರ್ಕ್ಸ್ ಬಂತು. ಹೀಗಾಗಿ ನನಗೆ ಈ BSc ಕೃಷಿ ಅನ್ನೋದೊಂದು ಪದವಿಗೆ ಪ್ರವೇಶ ಸಿಗಲಿಲ್ಲ. ಆದರೂ ನಮ್ಮ ತಂದೆಯವರು ಬಿಡಲಿಲ್ಲ. ನಮ್ಮ ಲೋಕಲ್ ಸ್ಥಳದ ಲೋಕಸಭಾ ಸದಸ್ಯರಾಗಿದ್ದರು ಯಾರು, ಶ್ರೀ ಸಾಂಬಜ್ರಾವ್ ಕಾಕಟೆ ಅನ್ನೋರು. ಅವ್ರನ್ನ ಕರ್ಕೊಂಡು ICARದ ಮುಖ್ಯ ಕಚೇರಿಗೆ ಹೋದರೂ ಕೂಡ ನನಗೇನು ಸೀಟ್ ಸಿಗಲಿಲ್ಲ. ಅದು ನಮ್ಮ ತಂದೆಗೆ ಭಾಳ ದುಃಖ ತಂದಿದ್ದು ಖರೆ. ಆಗ ಅವ್ರು ನನ್ನ ಕೇಳಿದರು, ಮುಂದೆ ಏನು ಮಾಡ್ಬೇಕಂತೀಯಪ್ಪ? ನನ್ನ ತಂದೆ ನನ್ನ 12ನೇ ಕ್ಲಾಸಿನ ಆ ಬಾರಾಮತಿ ಕಾಲೇಜು, ಆ ಕಾಲೇಜಿನ ಪ್ರಿನ್ಸಿಪಾಲರು ಡಾಕ್ಟರ್ JK Gaud ಅನ್ನೋರ ಬಳಿ ಕರ್ಕೊಂಡು ಹೋದರು. ಹೋಗಿ ಮುಂದೆ ನಮ್ಮ ಮಗ ಏನು ಮಾಡಬೇಕು ಅಂತ ಅವ್ರನ್ನ ಕೇಳಿದರು. ಆಗ ಅವ್ರು ಹೇಳಿದ್ದು, ಸರ ಚಿಂತೆ ಬ್ಯಾಡ್ರಿ, ಚಿಂತೆ ಮಾಡಬೇಡ್ರಿ, ಕಂಪ್ಯೂಟರ್ ವಿಜ್ಞಾನ ಭಾರತಕ್ಕೆ ಒಳ್ಳೆಯ ಒಂದು ಭವಿಷ್ಯ ಕೊಡುವಂಥ ಅತ್ಯುತ್ತಮ ವಿಷಯ ಐತಿ ಅಂದ್ರಂತ. ಹಂಗೆ ನಾವು ಕಂಪ್ಯೂಟರ್ ವಿಜ್ಞಾನದಾಗ BScಗೆ ಪ್ರವೇಶ ಪಡಿಬೇಕಾಗ್ತದೆ. ಪಡೆದ್ವಿ. ಮಹಾರಾಷ್ಟ್ರದೊಳಗೆ ಕಂಪ್ಯೂಟರ್ ವಿಜ್ಞಾನದೊಳಗೆ ಪದವಿ ಪಡೆದ ಮೊದಲ ಬ್ಯಾಚ್ ನಮ್ಮದು. ಆದ್ರೆ ಎರಡನೇ ವರ್ಷ ಪುಣೆಯಿಂದ 100 ಕಿಲೋಮೀಟರ್ ದೂರದಲ್ಲಿರುವ ಬಾರಾಮತಿ ಒಳಗೆ ನಮಗೆ ಪ್ರಾಧ್ಯಾಪಕರು ಇರಲಿಲ್ಲ. ಹಂಗಾರೆ ಏನು ಮಾಡಬೇಕು ಕಾಲೇಜು? ಹಾಂ, ಈಗ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಒಂದು ಮಹಾವಿದ್ಯಾಲಯ ಏನಿದೆಯಲ್ಲ, ಧಾರವಾಡ ಕೃಷಿ ಮಹಾವಿದ್ಯಾಲಯ, ಅದಕ್ಕೊಂದು ಹಿಂದಕ್ಕೆ ಅಂಥ ಪರಿಸ್ಥಿತಿ ಬಂದಿತ್ತು. ಆವಾಗ ನಮ್ಮ ಉಕ್ಕಿನ ಮನುಷ್ಯರೇ ಅಂತ ಹೇಳ್ಬೋದು ಡಾಕ್ಟರ್ SW Menasinakai ಅವರ ಸಮಯ ಪ್ರಜ್ಞೆ, ಪ್ರವೇಶ, ಅವರ ಚಾತುರ್ಯ, ಅವರ ಚತುರತೆಯಿಂದ ಮತ್ತು ಈಗ ಅಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಮಂದಿ ಆ ರಿಸಾರ್ಟ್ದಾಗ ಕೆಲಸ ಮಾಡ್ತಾರೆ. ಹಿಂಗೈತೆ ನೋಡ್ರಿ ಒಂದು ಕಡೆ ಆ ಪ್ರವಾಸೋದ್ಯಮ. ಇದ್ರೊಳಗೆ ನಾನು ಅತಿಥಿ ಸತ್ಕಾರ ಹೆಂಗೆ ಮಾಡಬೇಕು, ಪ್ಯಾಕೇಜ್ ಹೆಂಗೆ ಹೆಂಗೆ ಮಾಡಬೇಕು, ಇಂಥ ಅನೇಕ ವಿಷಯಗಳನ್ನು ನಾನು ಕಲ್ತ್ಕೊಂಡೆ. ಒಂದು ನೋಡಿರಿ, ಹಿಂಗೆ ಒಂದು ಕಡೆ ಕಟ್ಟ ರೈತ ಮತ್ತು ಕಟ್ಟ ರೈತನ ಮಗನಾದ ನಾನು ಹಿಂಗೆ ಕಂಪ್ಯೂಟರ್ ವಿಜ್ಞಾನ ಓದಿ ನಂತರ ಪ್ರವಾಸೋದ್ಯಮಕ್ಕೆ ಹೋಗಿ ಆಮೇಲೆ ಕೃಷಿ ಪ್ರವಾಸೋದ್ಯಮಕ್ಕೆ ಬಂದೆ. ಅಲ್ಲಿನೂ ಕೂಡ ಅನುಭವದಿಂದ ಎಲ್ಲನೂ ಕಲಿತೆ.
ನಮ್ಮ ತಂದೆ ಯಾವಾಗಲೂ ಕೃಷಿಗಾಗಿ ಏನಾದರೂ ಮಾಡಬೇಕು ಅಂತ ಆಸೆ ಪಡ್ತಿದ್ರು. ಅದು ನನಗಿನ್ನೂ ನೆನಪದ. ಆದರೆ ಏನು ಮಾಡೋದು, ಅಷ್ಟೊತ್ತಿಗಾಗಲೇ ಈ ಪ್ರವಾಸೋದ್ಯಮದೊಳಗೆ ನಾನು ಸ್ವಲ್ಪ ಆಸಕ್ತಿ ಇದಾಗಿತ್ತು, ಕೆಲವು ನಿಶ್ಚಲತೆ ಬರ್ತಾಯಿತ್ತು. ಸರಿ, ಹಂಗಾರೆ ಈ ಪ್ರವಾಸೋದ್ಯಮದೊಳಗೆ ಏನು ಮಾಡಬೇಕು ಅಂತ ಅವಾಗಲೇ ನಾನು ವಿಚಾರ ಮಾಡ್ತಿದ್ದೆ. ಪ್ರವಾಸೋದ್ಯಮದಾಗ, ಟೂರಿಸಮ್ದಾಗ ಹೊಸದು ಏನು ಮಾಡಬೇಕು ಮತ್ತು ಹಿಂಗೆ ನಾವು ಪ್ರವಾಸೋದ್ಯಮಕ್ಕೆ ಆವಾಗ ನಾವು ಕೃಷಿಯನ್ನು ಸೇರಿಸಿದ್ವಿ. ಹೀಗಾಗಿ 2003ರೊಳಗೆ ಈ ಕೃಷಿ ಪ್ರವಾಸೋದ್ಯಮವನ್ನು ನಾವು ಶುರು ಮಾಡಿದ್ವಿ. ಈಗ ನೋಡಿರಿ, ಪ್ರವಾಸೋದ್ಯಮದೊಳಗೆ ಪ್ರವಾಸಿಗರಿದ್ದಾರೆ, ಹೌದ್ರಿ? ಹಂಗೆ ಇರ್ತಾವೆ. ಈಗ ಇನ್ನೊಂದು, ಈ ರೈತನ ಮೂರನೇ ಸಮಸ್ಯೆ ಬಗ್ಗೆ ನಾವು ಮಾತಾಡ್ತಿದ್ವಿ, ಉತ್ಪನ್ನಗಳಿಗೆ ಬೆಲೆ. ಬೆಲೆ ಬರಬೇಕಾದ್ರೆ ನೀವು ಗ್ರಾಹಕರ ಬಳಿಗೆ ಹೋಗಬೇಕು ಅಥವಾ ಗ್ರಾಹಕರು ನಿಮ್ಮ ಬಳಿಗೆ ಬರಬೇಕು. ಏನಾಯ್ತು, ಈಗ ಪುಣಾದ ಒಬ್ಬ ಮನುಷ್ಯ ವ್ಯಕ್ತಿ ಜೋಳ ಖರೀದಿ ಮಾಡಬೇಕು ಅಂತ ಬಾರಾಮತಿಗೆ ಬರೋಕೆ ಬಯಸಿದ್ರೆ ಅದು ಅವಂಗೆ ಹೆಚ್ಚು ದುಬಾರಿ ಆಗುತ್ತೆ. ಇದನ್ನು ನಾನು ಅರ್ಥ ಮಾಡಿಕೊಂಡೆ, ಭಾವಿಸಿದೆ. ಹೀಗಾಗಿ ಪ್ರವಾಸೋದ್ಯಮದ ದೃಷ್ಟಿಯಿಂದ ನಗರದ ವ್ಯಕ್ತಿಯೊಬ್ಬರು ಬಾರಾಮತಿಗೆ ಬಂದು ನನ್ನೊಂದಿಗೆ ಒಂದು ಅಥವಾ ಎರಡು ದಿನ ಇದ್ದರೆ, ನನ್ನಂಗನೇ ಒಂದು ಅಥವಾ ಎರಡು ದಿನ ಊಟ ಮಾಡ್ತಿದ್ದರೆ, ನನ್ನಂತೆಯೇ ಒಂದು ಅಥವಾ ಎರಡು ದಿನ ಹೊಲ ಮನೆ ಕೆಲಸ ಮಾಡ್ತಿದ್ದರೆ, ಅವರು ಹೊಲಗಳನ್ನು ನೋಡ್ತಿದ್ದರೆ, ಬೆಳೆಗಳನ್ನು ನೋಡಿದರೆ, ಹಳ್ಳಿಯೊಳಗೆ ಸುತ್ತಾಡಿದರೆ, ಹಳ್ಳಿಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಅವರು ಅನುಭವಿಸ್ಬೋದು, ಆನಂದಿಸ್ಬೋದು ಅಂತ ಅನ್ನೋದು ಅನಿಸ್ತು. ಮತ್ತು ಅಷ್ಟೇ ಅಲ್ಲ, ಹೊಳ್ಳಿ ಹೋಗೋ ಮುಂದೆ ಅವರು ನನ್ನಿಂದ ಕೆಲವು ತಾಜಾ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡ್ಕೊಂಡು ಹೋಗ್ಬೋದು. ಅವರು ನನ್ನಿಂದ ಸಂಸ್ಕರಿಸಿದಂಥ ಕೃಷಿ ಉತ್ಪನ್ನಗಳನ್ನು ಕೂಡ ಖರೀದಿಸ್ಬೋದು. ಅಷ್ಟೇ ಅಲ್ಲ, ಅವರು ನಮ್ಮಿಂದ ಕಲೆ, ಕರಕುಶಲ ವಸ್ತುಗಳನ್ನೂ ಕೂಡ ಖರೀದಿಸ್ಬೋದು. ಗ್ರಾಮೀಣ ಭಾಗದೊಳಗೆ ಇಷ್ಟೆಲ್ಲ ಇದ್ದೇ ಇರ್ತವೆ. ಅವರು ಹಳ್ಳಿಯ ಸ್ವಸಹಾಯ ಗುಂಪಿನ ಮಹಿಳೆಯರಿಂದ ಮನೆಯೊಳಗೆ ತಯಾರಿಸಿದ ಉತ್ಪನ್ನ, ಗುಡಿ ಕೈಗಾರಿಕೆ ಅಂತ ಏನು ಹೇಳ್ತಾರಲ್ಲ, ಅಂಥವುಗಳನ್ನು ಸಹಿತ ಖರೀದಿ ಮಾಡ್ಬೋದು. ಆದ್ದರಿಂದ ಇಲ್ಲಿ ರೈತನಿಗೆ ಒಂಥರ ಮನೋರಂಜನೆ, ಆನಂದ ಇವೆಲ್ಲ ನಂತರದ ಭಾಗ ಆಗಿರ್ತವೆ. ಅಷ್ಟೇ ಅಲ್ಲ, ಅದಕ್ಕೆ ಅವನ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡೋದು, ಕಲೆ ಮತ್ತು ಕರಕುಶಲ ವಸ್ತುಗಳನ್ನು ಮಾರಾಟ ಮಾಡೋದು, ಮನೆಯೊಳಗೆ ತಯಾರಿಸಿದ ಉತ್ಪನ್ನಗಳನ್ನು ಮಾರಾಟ ಮಾಡೋದು, ಪ್ರವಾಸಿಗರನ್ನು ಜಮೀನಿಗೆ ಕರೆಯೋದು ಪ್ರಮುಖ ಮತ್ತು ಪ್ರಾಥಮಿಕ ಉದ್ದೇಶ ಆಗಿರ್ತೈತಿ. ಅದು ಕೆಲಸ ಮಾಡ್ತದೋ ಇಲ್ಲೋ ಅನ್ನೋದನ್ನು ನಾವು ಮುಂದಿನ ಒಂದಿಷ್ಟು ಸ್ಲೈಡ್ಗಳಲ್ಲಿ ನಾವು ನೋಡ್ತೇವೆ.
ಅಲ್ಲಿವರೆಗೇ ನಾನು ಪ್ರವಾಸೋದ್ಯಮದ ಕಲ್ತಿರುವಂಥ ಅನೇಕ ವಿಷಯಗಳ ಬಗ್ಗೆ ನಾನು ಅನೇಕ ಸ್ಲೈಡ್ಗಳನ್ನು ಕೂಡ ನಾನು ತಯಾರು ಮಾಡೀನಿ. ಈ ಒಂದೊಂದೇ ಸ್ಲೈಡನ್ನು ನಾವು ನೋಡ್ತಾ ಹೋಗೋಣ. ಈಗ ಇಲ್ಲಿ ಏನು ಕಾಣಿಸ್ತದಲ್ಲ, ಬರ್ರಿ, ಇದು ನಾನು ಮತ್ತು ನನ್ನ ತಂದೆ ತಾಯಿ. ನನ್ನ ತಂದೆ ಯಾವಾಗಲೂ ನಾನು ಒಳ್ಳೆಯ ಶಾಲೆಯಾಗ ಓದಬೇಕು ಅಂತ ಇಚ್ಛೆ ಪಡ್ತಿದ್ರು. ಮತ್ತು ಹೋದ ವರ್ಷ, ಅಂದ್ರೆ ಕಳೆದ ತಿಂಗಳು, ನಾವು ಫಿಲಿಪೈನ್ಸಿನೊಳಗೆ ಕೃಷಿ ಪ್ರವಾಸೋದ್ಯಮಕ್ಕಾಗಿ ಭಾರತವನ್ನು ಪ್ರತಿನಿಧಿಸುತ್ತಾ ಭಾಷಣ ಮಾಡಿದ್ದೆ. ಹಂಗೆ ಏಪ್ರಿಲ್ 2023ರೊಳಗೆ ನಾವು 99 ದೇಶಗಳಿಗೆ ಜಾಗತಿಕ ಕೃಷಿ ಪ್ರವಾಸೋದ್ಯಮ ಜಾಲನ ಪ್ರಾರಂಭ ಮಾಡೀವಿ ನಾವು. 1,000ಕ್ಕೂ ಹೆಚ್ಚು ಸದಸ್ಯರು ಹಾಗೂ 99 ದೇಶಗಳಲ್ಲಿ ಜಾಗತಿಕ ಕೃಷಿ ಪ್ರವಾಸೋದ್ಯಮ ಜಾಲಕ್ಕಾಗಿ 11 ಸದಸ್ಯರ ಸ್ಟೀರಿಂಗ್ ಸಮಿತಿ ಕೂಡ ಐತಿ. ಮತ್ತು ಹಿರಿಯರ ಆಶೀರ್ವಾದ, ಆ ಹಿರಿಯರ ಮತ್ತು ಹಿರಿಯರ ಆಶೀರ್ವಾದದಿಂದ ನಾನೀಗ ಜಾಗತಿಕ ಮಟ್ಟದ ಕೃಷಿ ಪ್ರವಾಸೋದ್ಯಮ ಜಾಲದ ಸ್ಟೀರಿಂಗ್ ಸಮಿತಿಯ ಸದಸ್ಯ ಆಗಿದ್ದೀನಿ. ನೆನಪಿಡ್ರಿ, ನೀವು ಏನೇ ಮಾಡಿರಿ ಜೀವನದಾಗ, ಎಷ್ಟೇ ಸಮಯ ಇದ್ರೂ ನಿಮ್ಮ ತಂದೆ ತಾಯಿ ಆಶೀರ್ವಾದ ಸಿಗುವವರೆಗೆ ಈ ಜಗತ್ತಿನೊಳಗೆ ಏನೂ ಆಗೋದಿಲ್ಲ. ನೆನಪಿಡ್ರಿ, ನಿಮ್ಮ ಜೀವನದ ಕೊನೆಯ ಉಸಿರಿರುವವರೆಗೂ ನಿಮ್ಮ ತಂದೆ ತಾಯಿಗಳನ್ನು ಮರಿಬೇಡ್ರಿ. ಯಾಕಂದ್ರೆ ಈ ಜಗತ್ತಿನಾಗ ನಿಮ್ಮ ಪ್ರಗತಿ ನೋಡಿ ಸಂತೋಷ ಪಡೋ ಇಬ್ಬರೇ ಇಬ್ಬರು ವ್ಯಕ್ತಿಗಳಂದ್ರೆ ಅವ್ರು ಮಾತ್ರ, ತಂದೆ ತಾಯಿ. ಹೀಗಾಗಿ ಪ್ರವಾಸೋದ್ಯಮದ ಒಂದು ಹಿಂದಿನ ಸ್ಲೈಡಿಗೆ ನಾವೀಗ ಹೋದ್ವಿ ಅಂದರೆ, ಪ್ರವಾಸೋದ್ಯಮ ಅನ್ನೋದು ಚಿತ್ರ ನೋಡ್ರಿ ಎಷ್ಟು ದೊಡ್ಡದಾಗೈತೆ. ಹೋದ ವರ್ಷ ಭಾರತದೊಳಗೆ 28 ಕೋಟಿ ಜನರು ಕನಿಷ್ಠ ಒಂದು ರಜೆನ ತೊಗೊಂಡಿರ್ತಾರೆ. 28 ಕೋಟಿ ಜನರು ರಜಾ ತೊಗೊಂಡ್ರೆ ಎಲ್ಲಿಗೆ ಹೋಗ್ತಾರೆ? ಅವ್ರು ಕಡಲ ತೀರಗಳಿಗೆ ಹೋಗ್ತಾರೆ, ಬೀಚ್ಗೆ, ಗಿರಿಧಾಮಗಳು ಹೋಗ್ತಾರೆ, ಹಿಲ್ ಸ್ಟೇಷನ್ಸ್ಗೆ ಹೋಗ್ತಾರೆ, ವಿವಿಧ ಮದುವೆ ಸಮಾರಂಭ ಹಬ್ಬಗಳಿಗೆ ಭೇಟಿ ಆಗ್ತಾರೆ. ಹಾಗಾದ್ರೆ ಆ ಜನರು 52 ವಾರಗಳ ಅಂತ್ಯದಲ್ಲಿ, ಅಂದ್ರೆ 52 ವಾರಾಂತ್ಯಗಳಲ್ಲಿ ಒಂದು ವಾರ, ಅಂದ್ರೆ ಒಂದು ವಾರಾಂತ್ಯದೊಳಗೆ ನಿಮ್ಮ ಜಮೀನಿಗೆ ಬಂದ್ರೆ ಊಹಿಸ್ಕೊಳ್ರಿ ಏನಾಗ್ತೈತಿ? ನಿಮ್ಮ ಪ್ರವಾಸೋದ್ಯಮ ಅದು ಬೆಳಿತೈತಿ. ಅದು ಯಾಕೆ ಬೆಳಿತೈತಿ ಅಂತೀರೇನು? ನಗರೀಕರಣದಿಂದಾಗಿ, ಅಂದ್ರೆ ನಗರೀಕರಣ ಬೆಳೀತಿದ್ದಂಗನ ಕೃಷಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಬೇಡಿಕೆ ಬರ್ತೈತಿ. ಮತ್ತು ಅದು ಒಂದಿನ ಅಮೇರಿಕದಂಗನ ಆಗ್ತೈತಿ. ಈಗ ಅಮೇರಿಕದಾಗ ಆಕೈತಿ ಅಂತ ಯಾಕೆ ಹೇಳ್ಬೇಕಾಯ್ತು ಅಂದ್ರೆ 98% ಅಂದ್ರೆ ಶೇಕಡ 98ರಷ್ಟು ನಗರೀಕರಣ ಮತ್ತು ಕೃಷಿ ಮಾಡೋರು ಕೇವಲ 2 ಜನರು ಮಾತ್ರ ಅಲ್ಲಿ ಅಮೇರಿಕದಾಗ. ಹಾಗಾದ್ರೆ ಒಬ್ಬ ರೈತ 10,000 ಎಕರೆ ಕೃಷಿ ಮಾಡೋದನ್ನು ನೀವು ಊಹಿಸೋಕ್ಕಾಗತ್ತೇನು? ಮತ್ತು ಅವ ಎಲ್ಲ ಯಾಂತ್ರೀಕೃತ ಕೃಷಿಯೊಂದಿಗೆ, ಅಷ್ಟೇ ಅಲ್ಲ, ಏಕರೂಪದ ಒಂದು ಏಕ ಸಂಸ್ಕೃತಿ ಕೃಷಿಯೊಂದಿಗೆ ಆತ ಒಕ್ಕಲ್ತನ ಮಾಡ್ತಿರ್ತಾನೆ. ಇದನ್ನು ಗಮನಿಸ್ಬೇಕು ನಾವು. ಈ ಭಾರತದ ಒಂದು ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮದ ಪಾಲು 1.1, 1.1%. ಶ್ರೇಯಾಂಕನೂ ದೊಡ್ಡ ಸಂಖ್ಯೆಯೊಳಗೆ ಐತಿ. ಆದ್ರೆ ಒಟ್ಟು ಈಗ ಭಾರತದೊಳಗೆ ಪ್ರವಾಸೋದ್ಯಮ ಉತ್ತಮ ಚಲನೆಯೊಳಗೆ ಐತಿ. ಯಾಕಂದ್ರೆ ಇದನ್ನು ನಾವು ಹೇಳಿದ ರಸ್ತೆನೂ ಚಲೋ ಆಗ್ಯಾವ. ಹಂಗೆ ವಡೋದರಾಗ ಇರುವಂಥ ಒಂದು ಗೌರವಾನ್ವಿತ ಸರ್ದಾರ್ ವಲ್ಲಭಾಯಿ ಪಟೇಲರ ಒಂದು ಪ್ರತಿಮೆ ವರ್ಷದೊಳಗೆ 10 ಲಕ್ಷಕ್ಕೂ ಹೆಚ್ಚು ಜನರನ್ನು ಆಕರ್ಷಿಸೈತಿ, ಪ್ರವಾಸಿಗರನ್ನು ಆಕರ್ಷಿಸೈತಿ ಅಂತ ನೋಡಿದರೆ ನಿಮಗೆ ಇಲ್ಲಿವರೆಗೆ ಏನಾಗ್ತಿತ್ತು ಅಂದ್ರೆ ನಾವು ಬರೀ ತಾಜ್ ಮಹಲನ್ನು ನೋಡ್ತಿದ್ವಿ. ಯಾಕಂದ್ರೆ ವಾಸ್ತವಿಕವಾಗಿ ನಾವು ಈಗ ಬೇರೆ ದೇಶಕ್ಕೆ ಹೋದಾಗ ನಮಗೆ ಅಲ್ಲಿ ಜನ ಅಂತಿದ್ರು, ಪ್ರವಾಸೋದ್ಯಮಗಳು ಪ್ರದರ್ಶನಕ್ಕಾಗಿ ಜನ ನಮಗೇನು ಆಸೆ ಆಡ್ತಿದ್ರಪ್ಪ ಅಂದ್ರೆ, ನೀವು ಎಷ್ಟು ದಿನದ ತನಕ ಈ ತಾಜ್ ಮಹಲನ್ನು ಮಾತ್ರ ತೋರಿಸ್ತೀರಿ, ಹಂಗೆ ಅನ್ನಕ್ಕೆ ಈಗ ಆಗೋದಿಲ್ಲ. ಯಾಕಂದ್ರೆ ಈಗ ನಮ್ಮೊಳಗೆ ಏಕತಾ ಪ್ರತಿಮೆ ಅದ. ದೆಹಲಿ, ಆಗ್ರಾ ತಾಜ್ ಮಹಲ್ ನಾವು ಗೋಲ್ಡನ್ ತ್ರಿಕೋನ ಅಂತ ಕರಿತಿದ್ವಿ ಅವಾಗ, ಸ್ವರ್ಣ ತ್ರಿಕೋನ ಅಂತ. ಮತ್ತು ಈಗ ಹಂಗೆ ನೀವು ದಕ್ಷಿಣ ಭಾರತಕ್ಕೆ ಬಂದ್ರೆ ಬೆಂಗಳೂರು, ಊಟಿ, ಮೈಸೂರು ಈಗ ಬಂದ್ರೆ ಪ್ರವಾಸೋದ್ಯಮ ಅದನ್ನು ಮೀರಿ ಹೋಗ್ತಿದ್ದೇ ಇಲ್ಲ. ಆದರೆ ಈಗ ಹಾಗಿಲ್ಲ. ಆದರೆ ಈಗ ಪ್ರವಾಸೋದ್ಯಮ ಸಾಂಪ್ರದಾಯಿಕ ವಿಧಾನಗಳನ್ನು ಮೀರೈತಿ. ಈಗ ಇನ್ನು ನಮ್ಮ ಕೃಷಿ ಬಗ್ಗೆ ಬರೋಣ. ಕೃಷಿ ಪ್ರವಾಸೋದ್ಯಮದೊಳಗೆ ಕೃಷಿಯೊಳಗೆ ಒಮ್ಮೊಮ್ಮೆ ಸ್ಟ್ಯಾಗ್ನೇಷನ್ ಅಂದ್ರೆ ನಿಶ್ಚಲತೆಯನ್ನು ನೀವು ನೋಡಿರ್ಬೋದು. ಯಾಕಂದ್ರೆ ಭೂ ಮಾಲೀಕರು ಬೆಳೀತಾರೆ, ಭೂಮಿ ಕಡಿಮೆ ಆಗ್ತೈತಿ. 2021ರೊಳಗೆ 15 ಕೋಟಿ ರೈತರು ಮತ್ತು ಸರಾಸರಿ ಭೂಮಿ ಕೇವಲ 1 ಹೆಕ್ಟರ್, 1 ಹೆಕ್ಟರ್. ಈಗ ನೋಡ್ರಿ, 10 ಹೆಕ್ಟರ್, 1 ಹೆಕ್ಟರ್, 1 ಹೆಕ್ಟರ್. 4 ಮಂದಿ ಅಣ್ತಮ್ಮಗಳು 10 ಎಕರೆಯನ್ನು 10 ಎಕರೆಗಳಾಗಿ ವಿಭಜಿಸ್ತಾರೆ. ಹೀಗಾಗಿ ಈ ವಿಭಜನೆ ಅನ್ನೋದು ಒಡ್ಕೊತ ಡಿವೈಡ್ ಆಕ್ಕೊಂತಾನೆ ಹೊಂಟೈತಿ. ಸಣ್ಣ ರೈತರ ಹಿಡುವಳಿ ಹೆಚ್ಚಾಗತೈತಿ. ಸದ್ಯ ನಿಮಗೊಂದು ಅಂಕಿ ಸಂಖ್ಯೆ ಹೇಳ್ಬೇಕಂದ್ರೆ 85%ರಷ್ಟು ಮಂದಿ 1ರಿಂದ 2.5 ಎಕರೆಗಿಂತ ಕಡಿಮೆ ಇದ್ದಿದ್ರು ಅದಾವಂತ ನೋಡ್ರಿ. ಈಗ ಇಷ್ಟು ಸಣ್ಣ ರೈತರು ಅದಾರ ಅವರು. ಅವ್ರಿಗೆ ಈ ದೊಡ್ಡ ದೊಡ್ಡ ಉಪಕರಣ, ದೊಡ್ಡ ದೊಡ್ಡ ಮಷೀನು, ದೊಡ್ಡ ದೊಡ್ಡ ಡೆವಲಪ್ಮೆಂಟ್ಸ್ ಅಂದ್ರೆ ಪ್ರಗತಿ ಅಂತ ಏನು ಹೇಳ್ತೀವಿ, ಆ ದೊಡ್ಡ ದೊಡ್ಡ ಟೆಕ್ನಾಲಜಿ, ತಂತ್ರಜ್ಞಾನ ಇವೆಲ್ಲ ಹೆಂಗೆ ಸಹಾಯ ಮಾಡೋಕ್ಕೆ ಸಾಧ್ಯ? ಅವ್ರಿಗೆ ಅಟ್ಕದಲ್ಲ. ಸಣ್ಣ ರೈತರಿಗೆ ಇವು ಸಹಾಯ ಮಾಡೋದು ಭಾಳ ಕಷ್ಟ, ಆಗೋದೇ ಇಲ್ಲ. ಯಾಕಂದ್ರೆ 1ರಿಂದ 2 ಎಕರೆ ತಂತ್ರಜ್ಞಾನ ಲಾಭದಾಯಕ ಆಗಕ್ಕೆ ಸಾಧ್ಯ ಇಲ್ಲ, ಕೈಗೆ ಎಟ್ಕೋದಿಲ್ಲ. ಆಯಿತು, ಆಮೇಲೆ ಏನಾಗುತ್ತೆ, ಈ ನಮ್ಮ ಪ್ರವಾಸೋದ್ಯಮದ ಬಗ್ಗೆ ನಾವು ಕೃಷಿ ಸಂಪ್ರದಾಯ ಮುಂದುವರ್ಸಿದ್ವಪ್ಪ ಅಂತಂದ್ರೆ, ಹಳ್ಳಿಯೊಳಗೆ ಸುತ್ತಾಡಿ ಸಾಂಪ್ರದಾಯಿಕ ಸಂಸ್ಕೃತಿ, ಸಾಂಪ್ರದಾಯಿಕ ಒಂದು ಸಂಸ್ಕೃತಿಯ ಒಂದು ಸೊಗಡು, ಆಮೇಲೆ ಗ್ರಾಮಸ್ಥರಿಂದ ವಸ್ತುಗಳನ್ನು ಖರೀದಿಸಿ ಇದನ್ನು ಏನು ಮಾಡ್ತಾರಲ್ಲ, ಇದನ್ನು ನಾವೀಗ ಮತ್ತೊಮ್ಮೆ ಹೇಳಬೇಕು ಅಂದ್ರೆ ಕೃಷಿ ಪ್ರವಾಸೋದ್ಯಮ ಅಂಥೇಳಿ ವ್ಯಾಖ್ಯಾನ ಮಾಡ್ತಾರೆ. ಈಗ ನೋಡಿರಿ, ಒಂದು ತಾಜಾ ಕೃಷಿ ಹಣ್ಣುಗಳನ್ನು ನೀವು ಸ್ಥಳದೊಳಗೆ ಮಾರಾಟಕ್ಕೆ ಮಾಡೋಕೆ ಮನಸ್ಸು ಮಾಡಿದ್ರಪ್ಪ ಅಂತಂದ್ರೆ ಎಷ್ಟು ಒಳ್ಳೇದಿರುತ್ತೆ. ಉದಾಹರಣೆಗೆ ಈಗ ನಾ ರೈತ ಆಗಿದ್ದೆ ಅಂದ್ರೆ ನಾ ಶೇಂಗಾ ಮಾರ್ತೀನಿ, ನೆಲಗಡ್ಲೆ ಮಾರ್ತೀನಿ ಅಂತ ಹೇಳ್ತೇನಲ್ಲ, ಈ ನೆಲಗಡಲೆ ಮಾರಾಟ ಮಾಡೋ ಮುಂದೆ ನನ್ನ ಹತ್ರ ಒಂದು ಸ್ವಲ್ಪ ಆ ಸೃಜನಶೀಲತೆ ಇತ್ತು ಅಂದ್ರೆ, ಸೃಜನಶೀಲ ಆಗಿದ್ದೆ ಅಂದ್ರೆ ಹೆಚ್ಚಿಗೆ ಆ ನೆಲಗಡೆನೇ ನಾನು ಮಾರಾಟ ಮಾಡಿ ಅದನ್ನು ಹಂಗೆ ಮಾಡೋದಿಲ್ಲ, ಅದನ್ನು ಕ್ರಷ್ ಅಂತ ಹೇಳಿ ಅದನ್ನು ಮಾರಾಟ ಮಾಡ್ತೀನಿ. ಇನ್ನೂ ಹೆಚ್ಚು ನಾನು ಸೃಜನಶೀಲ ಆಗಿದ್ದೆನಪ್ಪ ಅಂದ್ರೆ ನಾ ಏನು ಮಾಡ್ತೀನಿ, ಅದ್ರಾಗ ಒಂದು ಚಿಕ್ಕಿ ಅಂತ ಹೇಳ್ತಾರಲ್ಲ, ಶೇಂಗಾದ ಚಿಕ್ಕಿ, ಅದನ್ನು ಮಾರಾಟ ಮಾಡ್ತೇನೆ. ಈ ರೀತಿ ನಾವು ನಮ್ಮ ಉತ್ಪನ್ನಕ್ಕೆ, ಉತ್ಪಾದನೆಗೆ ಮೌಲ್ಯ ಸೇರಿಸಿದ್ರೆ ಅದು ನಮಗೆ ಭಾಳ ಹೆಚ್ಚು ಬೆಲೆಯನ್ನು ತಂದು ಕೊಡ್ತೈತಿ. ಅಷ್ಟೇ ಅಲ್ಲ, ಇಲ್ಲಿ ಕರಕುಶಲ ವಸ್ತು ಸ್ಮಾರಕಗಳನ್ನು ಮಾರಾಟ ಮಾಡೋಕ್ಕೆ ಸಹಿತ ಇಂಥ ಒಂದು ಪ್ರವೃತ್ತಿ ಸಹಾಯ ಆಗ್ತೈತಿ. ಕಡಲೆಕಾಯಿ ಚಟ್ನಿನ, ಚಟ್ನಿ ನೋಡಿರಿ, ಚಟ್ನಿ ಜೊತೆಗೆ ಅದನ್ನು ಮಾರಾಟ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾಗಿತ್ತು ನಾನು. ಈ ಚಟ್ನಿ ಈ ರೀತಿ ಸೇರಿಸೋದ್ರಿಂದ ಹೆಚ್ಚು ಮೌಲ್ಯವರ್ಧನೆ ಆಗ್ತೈತಿ. ಹಿಂಗೆ ಯಾಕಾಗತ್ತಪ್ಪ ಅಂದ್ರೆ, ಹಳೆ ಕಾಲದಾಗ ಹಳ್ಳಿಯೊಳಗೆ 12ರಿಂದ 13 ಸಮುದಾಯ ಇರ್ತಿದ್ವು. ಅಂದ್ರೆ ದೊಡ್ಡ ದೊಡ್ಡ ಕುಟುಂಬಗಳು ಇರ್ತಿದ್ದವು, ಒಂದು ಜನಾಂಗ ಇರ್ತಿತ್ತು. ಅವು ಸಮುದಾಯ ಒಬ್ಬರು ಮರದ ಕೆಲಸ ಮಾಡ್ತಿದ್ರು, ಒಬ್ಬರು ಮಣ್ಣಿನ ಕೆಲಸ ಮಾಡ್ತಿದ್ರು, ಒಬ್ಬರು ಬಿದಿರಿನ ಕೆಲಸ ಮಾಡ್ತಿದ್ರು. ಹಿಂಗೆ ಅವ್ರವ್ರ ಕೆಲಸ ಅವ್ರು ಮಾಡ್ತಿದ್ರು. ಇನ್ನು ಕೆಲವರು ಎಣ್ಣೆ ಹೂವಿಂದ ಒಂದು ಕೆಲಸ ಮಾಡ್ತಿದ್ರು. ಹಿಂಗೆ ಎಲ್ಲ ಸಮುದಾಯವರು ಒಟ್ಟಿಗೆ ಮತ್ತು ಭಾಳ ಸಂತೋಷದಿಂದ ಇದ್ದರು. ಯಾಕಂದ್ರೆ ಅವೆಲ್ಲರೂ ಒಬ್ರಿಗೊಬ್ಬರು ಅವಲಂಬನ ಆಗಿದ್ದರು ಮತ್ತು ಹೊಂದ್ಕೊಂಡಿದ್ರು. ಹಿಂಗೆ ಹೊಂದಿಕೊಂಡು ಸಂಯೋಜಿತವಾಗಿ ಕೆಲಸ ಮಾಡ್ಕೊತ ಇದ್ದರೆ ಎಲ್ರಿಗೂ ಆನಂದ ಸಿಗ್ತೈತಿ. ಹೀಗಾಗಿ ಈ ಸಮುದಾಯಗಳು ಈಗ ಅವುಗಳ ಸಂಖ್ಯೆನೂ ಕಡಿಮೆ ಆಗ್ಯಾವ, ಅವುಗಳ ಗಾತ್ರನೂ ಕಡಿಮೆ ಆಗ್ಯಾವ. ಇದು ನಮ್ಮನ್ನು ಸಂಕಷ್ಟಕ್ಕೆ ಈಡಾಗೈತಿ. ಈ ಗ್ರಾಮೀಣ ಭಾಗದೊಳಗೆ ಸಿಗೋದು ಈಗ ಕಷ್ಟ ಆಗಾಕತ್ತೈತಿ. ಅದಕ್ಕೆ ನಾನು ಕುಟುಂಬ ರೈತ ಎಂಬ ಪರಿಕಲ್ಪನೆಯನ್ನು ತರಬೇಕಾಗೈತೆ. ಈಗ ಕುಟುಂಬದ ವೈದ್ಯರಂತ ಅನ್ನೋದೊಂದು ಕಲ್ಪನೆ ನಿಮಗೆ ಗೊತ್ತಿರಬೇಕು. ಹಿಂದಿನ ಕಾಲದಾಗ ಇತ್ತು ಅದು. ಒಬ್ಬ ವೈದ್ಯ ಒಂದು ಕುಟುಂಬಕ್ಕೆ ಸೀಮಿತ ಆಗಿರ್ತಾನೆ. ಅಂದ್ರೆ ಆ ಕುಟುಂಬದೊಳಗೆ ಆಗು ಹೋಗುಗಳ ಬಗ್ಗೆ ಆತಗೆ ಎಲ್ಲ ಗೊತ್ತಿರ್ತಾವೆ. ಹಿಂಗಾದಾಗ ಏನಾಗ್ತೈತಿ, ನಮಗೆ ಆ ಕುಟುಂಬದಲ್ಲಿರೋ ಸಮಸ್ಯೆ ಬಗ್ಗೆ ಅರ್ಥ ಆಗ್ತಾವೆ, ಆರೋಗ್ಯ ಸಮಸ್ಯೆ ಬಗ್ಗೆ ಆ ವೈದ್ಯನಿಗೆ ಅರ್ಥ ಆಗ್ತಾವೆ, ಆ ವೈದ್ಯ ಒಳ್ಳೆಯ ಸಲಹೆ ಕೊಡೋಕ್ಕೆ ಸಾಧ್ಯ ಆಗ್ತೈತಿ.
Interesting story.